ಏನ್ರಿ ಈ ರೀತಿ ಯೋಚನೆ ಮಾಡುತ್ತಾ ಚಿಂತೆಯಲ್ಲಿ ಮುಳುಗಿದ್ದೀರಲ್ಲ, ಮೊದಲು ಚಹಾ ಕೊಡಿ.
ಏನು ಮಾಡದು ಮಂಗಳ, ತಾನೊಂದು ಬಗೆದರೆ ದೈವೊಂದು ಬಗೆಯುತ್ತೆ ಎಂಬಂತೆ ಮನಸ್ಸಿನಲ್ಲಿ ಏನೇನೋ ಕನಸುಗಳನ್ನಿಟ್ಟುಕೊಂಡಿದ್ದೆ. ಆ ಕನಸುಗಳು ನನಸಾಗುವುದಿಲ್ಲ ಎಂಬಂದು ಕಾಣುತ್ತಿದೆ. ಭಯವಾಗುತ್ತಿದೆ ಮಂಗಳ, ಭಯವಾಗುತ್ತಿದೆ.
ಅಲ್ಲ ಸ್ವಾಮಿ, ಅದ್ಯಾವ ಚಿಂತೆ ನಿಮ್ಮ ಮನದಲ್ಲಿ ಮನೆ ಮಾಡುತ್ತೋ ಅಂತೀನಿ ನೋಡಿ. ನಾನು ನಿಮ್ಮ ಅರ್ಧಾಂಗಿನಿ, ಅದ್ಯಾವ ಚಿಂತೆ ಅಂತ ನನ್ನ ಮುಂದೆ ಹೇಳಿ, ಅದ್ರಲ್ಲಿ ನನಗೂ ಪಾಲಿದ್ದೀರಿ.
ಮಂಗಳ, ಸಾಕಷ್ಟು ವಿದ್ಯಾಭ್ಯಾಸ ಕಡಿಸಿ ನನ್ನ ತಮ್ಮ ಶಶಿಧರ ಇದೇ ಗುಬ್ಬೇವಾಡ ಗ್ರಾಮಕ್ಕೆ ಇನ್ಸ್ಪೆಕ್ಟರ್ನಾಗಿ ಬರುತ್ತಿದ್ದಾನಂತೆ.
ಅಲ್ಲ ರೀ, ನಿಮ್ಮ ತಮ್ಮ ಒಬ್ಬ ಒಳ್ಳೆ ಸಾಹೇಬರಾಗ್ತಾನ ಅಂದ್ರೆ ತುಂಬಾ ಖುಷಿ ಅಲ್ವಾ? ಮತ್ತೆ ಯಾಕೆ ಈ ರೀತಿ ಚಿಂತೆ ಮಾಡ್ತಾ ಇದ್ದೀರಿ ನೀವು?
ಒಬ್ಬ ತಮ್ಮನಿಗೋಸ್ಕರ ಖುಷಿ ಪಡಬೇಕು ನಿಜ ಮಂಗಳ, ಮತ್ತೊಬ್ಬ ತಮ್ಮನಿಗೋಸ್ಕರ ಭಯ ಪಡಬೇಕಾಗಿದೆ ಮಂಗಳ, ಭಯ ಪಡಬೇಕಾಗಿದೆ.
ಏನ್ರಿ ಏನ್ರಿ ನಿಮ್ಮ ಮಾತಿನ ಅರ್ಥ?
ನೋಡು, MLA ವೀರನಗೌಡನ ತಂಗಿನ ನಮ್ಮ ಬೀರ ಪ್ರೀತಿ ಮಾಡ್ತಾನಂತೆ. ಅವಳು ಕೂಡ ಅವನಿಗೆ ಎದುರು ಹಾಕಿಕೊಂಡು ಇವನ ಜೊತೆ ಮದುವೆ ಆಗಿದ್ದಳಂತೆ. ಮೂರು ಜನ ಗುಸುಗುಸು ಮಾತನಾಡುತ್ತಿದ್ದಾರೆ ಮಂಗಳ, ಮಾತನಾಡುತ್ತಿದ್ದಾರೆ.
ಅಲ್ರಿ, ಆ ಗೌಡನ ಮಗಳು ಬಹಳ ಸಾಲಿ ಕಲ್ತಾರೆ. ಹೀಗಿರುವಾಗ ಕುರಿ ಕಾಯೋ ನಮ್ಮ ಮೈದನ್ನ ಮದುವೆ ಆಗ್ತಾಳೆ ಅಂದ್ರೆ ತುಂಬಾ ಆಶ್ಚರ್ಯ ರೀ. ಇನ್ ಮುಂದೆ ಏನ್ರಿ ಮಾಡೋದು?
ಅಣ್ಣ, ಅತ್ತಿಗೆ, ನಿಮ್ಮನ್ನು ಹೇಳದೆ ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೇನೆ. ನನಗೆ ಆಶೀರ್ವಾದ ಮಾಡಿ.
ದೂರ ನಿಂದ್ರ, ತಪ್ಪು ಮಾಡಿದೆಯೇನೋ, ಪೂರ ತಪ್ಪು ಮಾಡಿದೀಯಾ. ಆಕಾಶ ಭೂಮಿಗೆ ಎಷ್ಟು ಅಂತರವಿದೆಯೋ ನಿಮ್ಮಿಬ್ಬರ ಸಂಬಂಧ ಅದಕ್ಕಿಂತಲೂ ಅಂತರಿದೆಯೋ, ಉತ್ಸಾಹಕ್ಕಿಂತಲೂ ಅಂತರವಿದೆ.
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸ ಮಾಡಿಕೊಂಡು ಆಘಾತ ಮಾಡ್ಕೋಬೇಡಣ್ಣ. ನಾನೆಷ್ಟೇ ಇವಳಿಗೆ ತಿಳಿಸಿ ಹೇಳಿದರು ಆ ವಿಧಿ ಕೈ ಬಿಡ್ತಾ ಇಲ್ಲ. ನಾನು ಕಲಿತವನಲ್ಲ, ನನಗೆ.
ನಿನಗೆ ಎಲ್ಲಿಂದ ಮದುವೆ ಅಂತ ಎಷ್ಟೇ ಹೇಳಿದವು, ನೀ ನನ್ನ ಕೈ ಬಿಟ್ಟರೆ ನಾನು ಕೆಳಗೆ ಹಾಯ್ದು ಸಾಯುತ್ತಿದ್ದಾಳೆಂದು ಅಳುತ್ತಿದ್ದಾಳಣ್ಣ. ಇದಕ್ಕೆ ನಾನೇನು ಮಾಡಲಿ ಅಣ್ಣ? ಇದಕ್ಕೆ ನಾನೇನು ಮಾಡಲಿ?
ಹೌದು, ನಮ್ಮ ಅಣ್ಣ ಈ ಊರಿಗೆ ಅರಸನಿರಬಹುದು, ಅವನು ನನ್ನನ್ನು ಕೊಲ್ಲಬಹುದು. ನಮ್ಮ ಪ್ರೀತಿ ಯಾವತ್ತಿದ್ರೂ ಅಮರ. ನಾನು ಸಾಯುವಂತಿದ್ದರೆ ಇವರ ಪಾದದ ಮೇಲೆ ಬಿದ್ದು ನಾನು ಸತ್ತು ಹೋಗುತ್ತೇನೆ.
ಅಂತ ಕಠೋರದ ಮಾತು ಬೇಡಮ್ಮ ಲಕ್ಷ್ಮಿ, ಅಂತ ಕಠೋರದ ಮಾತು ಬೇಡ. ನಿನ್ನಣ್ಣ ಊರಿಗೆ ಶ್ರೀಮಂತ, ನಮ್ಮ ಮನೆ ಎಂದರೆ ಅವನು ಕೆಂಡ ಕಾರುತ್ತಾನೆ. ಇದು ಏನಾದರೂ ಅವನಿಗೆ ಗೊತ್ತಾದರೆ ನಮ್ಮ ನಮ್ಮ ಮನೆಯನ್ನೇ ಸರ್ವನಾಶ ಮಾಡಿಬಿಡುತ್ತಾನೆ.
ನಮ್ಮ ಪ್ರೀತಿಯ ಮುಂದೆ ಅವನ ಶೂರತನ ಏನು ನಡೆಯಲಾರದು. ನನ್ನನ್ನು ಬಲವಂತವಾಗಿ ಆ ಶಶಿಧರ್ನೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾನೆ. ಆ ಮನೋಹರ್ ಕೂಡ ನನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದಿದ್ದ. ಇವರೇ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದಾರೆ. ಇವರ ಕೈಯಿಂದ ನನ್ನ ಕೊರಳಿಗೆ ಅರಿಶಿನದ ತಾಳಿಯನ್ನು ಕಟ್ಟಿಸಿ ಅಂತ ನಿಮ್ಮ ಕಾಲಿಗೆ
ತಾಯಿ, ಒಂದೇ ರಕ್ತ ಹಂಚಿಕೊಂಡ ಬಂದ ಮನೆಯಲ್ಲಿ ಈ ವಿಘ್ನದ ಮದುವೆಯೇ ತಾಯಿ, ಈ ವಿಘ್ನದ ಮದುವೆಯೇ. ಅಯ್ಯೋ ಶಿವ ಶಿವ, ನಾನೇನು ಮಾಡಲಿ? ಮಂಗಳ, ನೀನಾದರೂ ಹೇಳೇ ಈ ಹುಚ್ಚ ಹುಡುಗರಿಗೆ.
ಕೆಚ್ಚದೆ ನನ್ನ ಮೈದುನ ಈ ಕೆಲಸ ಮಾಡಿ ತುಂಬಾ ತಪ್ಪು ಮಾಡ್ಬಿಟ್ಟ. ನೋಡಮ್ಮ ಲಕ್ಷ್ಮಿ, ನೀನಾದ್ರೂ ನಮ್ಮ ಮಾತನ್ನ ಅರ್ಥ ಮಾಡ್ಕೊಂಡು ಈ ವಿಷಯವನ್ನ ಇಲ್ಲಿಗೆ ಬಿಟ್ಟು ಬಿಡಮ್ಮ.
ನೋಡಿ, ಒಂದು ಹೆಣ್ಣಿನ ಮನಸ್ಸು ಒಂದು ಹೆಣ್ಣೆ ಅರ್ಥ ಮಾಡಿಕೊಳ್ಳುವುದು. ನನ್ನನ್ನು ನಿಮ್ಮಿಂದ ದೂರ ಮಾಡಬೇಡಿ. ನಮ್ಮ ಅಣ್ಣನ ಕೈಯಿಂದ ನನ್ನ ಮಾನ ಪ್ರಾಣವನ್ನು ಕಾಪಾಡುವುದು ನಿಮ್ಮ ಕೈಯಲ್ಲಿದೆ.
ಏನು ತಾಯಿ, ಒಂದು ಹಣ್ಣು ಉಳ್ಸಕ್ ಹೋಗಿ ಇಡೀ ಮರವನ್ನೇ ಕಡಿದಂತಾಗಿದೆ ತಾಯಿ, ಕಡಿದಂತಾಗಿದೆ. ನನ್ನ ಕಿರಿ ತಮ್ಮ ಬಯಸಿದ ಹೆಣ್ಣನ್ನೇ ನನ್ನ ಹಿರಿ ತಮ್ಮನ್ನೇ ಕಟ್ಟಿಕೊಂಡು ಬಂದವೆಂದರೆ ಇದಕ್ಕಿಂತ ನೋವು ಬೇರೆ ಏನಿದೆ ತಾಯಿ, ಇದಕ್ಕಿಂತ ಬೇರೆ ನೋವೇನಿದೆ ತಾಯಿ? ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನಮ್ಮ, ಈ ಹುಚ್ಚನನ್ನು ಬಿಟ್ಟು ಬಹು ದೂರ ಹೋಗಿ ಬಿಡಮ್ಮ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನಮ್ಮ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಅಣ್ಣ, ಅಣ್ಣ, ನಿನ್ನ ಮನ ನೋಯಿಸಿದ ಕಟುಕ ನಾನಾಗಲಣ್ಣ, ಕಟುಕ ನಾನಾಗಲಾರೆ. ತಾನಾಗಿ ಬಯಸಿ ಬಂದ ಬಾಲೆಯನ್ನು ಕೈ ಬಿಡುವುದು ಒಂದು ಕಡೆ, ಆದರೆ ಅಣ್ಣನ ಆಜ್ಞೆಯನ್ನು ಮೀರಿ ಬದುಕುವುದು ಇನ್ನೊಂದು ಕಡೆ.
ಇದು ನನಗೂ ದೈವ ಸಂಕಟವಣ್ಣ, ದೈವ ಸಂಕಟ. ಈ ವಿಷಯ ನಿನಗೂ ನೋವು ಅನ್ನುವುದೇ ಆದರೆ ನಾವಿಬ್ಬರು ಒಟ್ಟಿಗೆ ಸಾಯ್ತೇವೆ, ಒಟ್ಟಿಗೆ ಸಾಯ್ತೇವೆ.
ಬೀರ, ಆ ರೀತಿ ಮಾತನಾಡಬೇಡ ಬೀರ, ಈ ರೀತಿ ಮಾತನಾಡಬೇಡ. ನಿನ್ನನ್ನು ನನ್ನ ಕೈಯಿಂದ ಸಾಯಿಸಲಾರೆ ಬೀರ, ಸಾಯಿಸಲಾರೆ. ಒಂದು ಈ ಕೈಗಳಿಂದ ನಿನಗೆ ತುತ್ತು ಹಾಕಿ ಉಣಿಸಿ ಈ ಕೈಯಿಂದ ನಿನ್ನನ್ನು ಕೊಲ್ಲುವುದೇನು ಬೀರ, ಕೊಲ್ಲಲಾರೆ ಬೀರ. ಆದ್ರೆ ಒಂದೇ ಒಂದು ಮಾತು.
ಅಣ್ಣ, ಒಂದು ಮಾತೆ ಕಣ್ಣ, ಸಾವಿರ ಮಾತಾಡವರು. ನಿನಗಾಗಿ ಹುಲಿ ಹಾಲನ್ನು ತಂದು ಕೊಡಲಿ, ಇಲ್ಲ ಆ ಆಂಜನೇಯ ದೇವ ಎತ್ತ ತಂದ ದ್ರೋಣ ಪರ್ವತವನ್ನು ಎತ್ತುತ್ತಲೇ, ಇಲ್ಲ ಪ್ರತಿ ಕ್ಷಣ ನಿನಗೆ ಕಿರುಕುಳ ಕೊಡುತ್ತೇವ. ಆ ಚಾಂಡನ ರಕ್ತ ತಿಂದು ನಿನಗೆ ಹಣೆಗೆ ತಿಲಕವನ್ನು ಇಡಲಿ. ಹೇಳಣ್ಣ, ಹೇಳು, ಯಾವನ ನಿನ್ನ ಮಾತು?
ಅಂತದಿಲ್ಲೇನಪ್ಪ, ನೀವು ಸತಿಪತಿಗಳೆಂದು ನೀವು ನಿರ್ಧಾರ ಮಾಡಿದರೆ ನಾನು ಎಂದು ತಾಳಿ ಕಟ್ಟಲು ನಿಮಗೆ ಅನುಮತಿ ಕೊಡುತ್ತೇನೋ ಅಂದೇ ತಾಳಿ ಕಟ್ಟಬೇಕು. ಅಲ್ಲಿವರೆಗೆ ನಿಮ್ಮಿಬ್ಬರ ಬಾಳು ಮುಳ್ಳಿನ ಹಾಸಿಯಂತಿರಬೇಕು. ಅದು ಮೀರಿ ನಡೆದರೆ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಕೊಲ್ಲುತ್ತದೆ, ಹುಷಾರ್. ಇದಕ್ಕೆ ನಿಮಗೆ ಒಪ್ಪಿಗೆ ತಾನೆ?
ಅಣ್ಣ, ದೇವರಂತ ಅಣ್ಣನ ಮಾತನ್ನು ತಪ್ಪುವನಲ್ಲಣ್ಣ ಈ ನಿನ್ನ ತಮ್ಮ. ಸೂರ್ಯಚಂದ್ರನ ಸಾಕ್ಷಿಯಾಗಿ, ಶ್ರೀರಾಮಚಂದ್ರನ ಸಾಕ್ಷಿಯಾಗಿ, ತಾಯಿ ಗುಪ್ತಾದೇವಿಯ ಸಾಕ್ಷಿಯಾಗಿ ನೀನು ಹೇಳಿದ ದಿನದಂದೇ ನಾನು ಅರಸನಾದರೂ ಸರಿ, ಅನಾಥನಾಗಿ ಬಾಳಿದರೂ ಸರಿ, ನೀನು ಹೇಳಿದ ದಿನದಂದೇ ಇವಳ ಕೊರಳಿಗೆ ಅರಿಶಿನ ತಾಳಿ ಕಟ್ತೀನಣ್ಣ. ಇದು ಮಾತು ಸತ್ಯ.
ಸಂತೋಷ ಸೋದರ, ಸಂತೋಷ. ಮೆಚ್ಚಿದೆ ನಿನ್ನ ಈ ಮೆಚ್ಚಿದೆ ನಿನ್ನ ಇದೆಗೆ. ಅಲ್ಲಿವರೆಗೂ ನೀವು ಬೇರೆ ಕಡೆ ಮನೆ ಬಿಡಲು ನಾನು ಇಚ್ಛೆನೆ ಮಾಡಿದ್ದೇನೆ.
ಯಾಕೆ ದೇವರೇ?
ನೋಡು, ಸಣ್ಣವಳಾಗಿ ನಿನಗಿದೆಲ್ಲ ಗೊತ್ತಾಗಲ್ಲ. ಮೊದಲು ನಾನು ಬೇರೆ ಕಡೆ ಮನೆ ಮಾಡಿ ಕೊಡುತ್ತೇನೆ ನಡ್ರಿ. ಮಂಗಳ, ಇವರಿಗೆ ಬೇರೆ ಕಡೆ ಮನೆ ಮಾಡಲು ಹೋಗ್ತೀನಿ, ಮನೆ ಕಡೆ ಹುಷಾರು.
ನಡೆ.
ಹೇ ತಾಯಿ ಗುಪ್ತಾದೇವಿ, ಈ ನನ್ನ ಸಂಸಾರದ ಮೇಲೆ ಈ ನಿನ್ನ ಕಣ್ಣು ಯಾವತ್ತೂ ಹೀಗೆ ಇರುವ ಹಾಗೆ ಮಾಡುತ್ತಾಯಿ. ಇದೇ ನಿನ್ನ ಮಗಳ ಕೋರಿಕೆ.
ಕೇಳಿಸಿಕೊಂಡೆ, ನಿಮ್ಮ ಭಕ್ತಿ ಭಾವವನ್ನೆಲ್ಲ ಕೇಳಿಸಿಕೊಂಡೆ. ಹಾ ಮಂಗಳಾದೇವಿಯವರೇ,
ಯಾರವರು?
ಹೆದರಬೇಡ ಬಾಲೆ, ನಾನು ಪೊಲೀಸ್ ಪಾಟೀಲ್ MLA Veeranagouda.
ತಾವಿಲ್ಲಿಗೆ ಬಂದ ಕಾರಣ?
ಸಂಬಂಧ ಮಾಡಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದ ಹೇಳಲು ಬಂದಿರುವೆ ಮಂಗಳ.
ಸಂಬಂಧ ಬಯಸಿದ ನಮ್ಮ ಯಜಮಾನರು ಈಗ ಮನೆಯಲ್ಲಿಲ್ಲ.
ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರೆಂದು ತಿಳಿದುಕೊಂಡೆ ನಿನ್ನ ಯೋಗಕ್ಷೇಮವನ್ನು ವಿಚಾರಿಸಲು ಬಂದಿರುವೆ ಮಂಗಳ. ಯಾವ ಗಳಿಗೆಯಲ್ಲಿ ನಿನ್ನ ಮೈದುನ ನನ್ನ ತಂಗಿಯ ಕೈ ಹಿಡಿದನೋ ಅಂದೇ ನಿನ್ನ ಅಂಗ ಸುಖವನ್ನು ಬಯಸಿದ್ದೇನೆ. ಈ ಮಾತನ್ನು ನೀ ನಡೆಸಿಕೊಟ್ಟರೆ ವಜ್ರ ವೈಡೂರ್ಯಗಳಿಂದ ನಿನ್ನ ಮೈ ತುಂಬ ನಿರ್ಮಿಸಿ ರತ್ನ ಸಿಂಹಾಸನದಲ್ಲಿ ನಿನ್ನನ್ನು ಕುಳ್ಳರಿಸಿ ನಿನ್ನೊಂದಿಗೆ ಲೋಲಾಡು.
ಅಲ್ಲ ಗೌಡ್ರೆ, ನಿಮ್ಮ ತಂಗಿಯನ್ನ ನನ್ನ ಮೈದ ಕೈ ಹಿಡಿದಿದ್ದಾನೆ ಅಂತ ನೀವೇ ಹೇಳ್ತೀರಿ. ಹೀಗಿರುವಾಗ ಅವಳು ಈ ಮನೆಗೆ ತಂಗಿಯಾಗಿ ಬರ್ತಾ ಇದ್ದಾನೆ ಅಂದ್ಮೇಲೆ ನಾನು ನಿಮಗೆ ಹಿರಿ ತಂಗಿ ಆಗುದಿಲ್ಲ.
ಹಿರಿಯ ತಂಗಿ ಅದರ ಸೇರಿಗಾಗಿಯೇ ಆ ಭಾವನೆಯನ್ನು ಬದಲಾಯಿಸಿ ನಿನ್ನನ್ನು ಬರಮಾಡಿಕೊಳ್ಳುತ್ತಿದ್ದೇನೆ. ಶ್ರೀಮಂತನ ಮಗಳೆಂಬ ಕವರಿಲ್ಲದೆ ಒಬ್ಬ ಅನಾಥನ ಮಗ ನನ್ನ ತಂಗಿಯನ್ನು ಬಯಸಿರುವಾಗ ಕೋಟ್ಯಾಧಿಪತಿಯಾದ ನಾನು ನಿನ್ನನ್ನು ಬಯಸುವುದರಲ್ಲಿ ಏನು ತಪ್ಪಿದೆ?
ಪೂರಾ ತಪ್ಪಿದೆ. ನಿಮ್ಮ ತಂಗಿ ಮದುವೆಯಾಗದ ಒಂದು ಹೆಣ್ಣು, ನಿಮ್ಮ ತಂಗಿಯನ್ನ ಕೈ ಹಿಡಿತೀರ ನನ್ನ ಮೈದುನ ಮದುವೆಯಾಗದ ಒಂದು ಗಂಡು. ಹೀಗಿರುವಾಗ ಅವರಿಬ್ಬರು ವಯಸ್ಸಿದ್ದು ಸರಿಯಾಗಿದೆ. ನಾನೊಬ್ಬಳು ತಾಳಿ ಕಟ್ಟಿಕೊಂಡ ಮುತ್ತೈದೆ ಹೆಣ್ಣು, ನಾನೀಗ ಮತ್ತೊಬ್ಬರು ಸತ್ತಾಗಿದ್ದೀನಿ. ಹೀಗಿರುವಾಗ ನಾನೇ ನಿನ್ನ ಸತ್ತಾಗ್ತೀನಿ. ನೀನು ಬಯಸಿದ್ದು ತಪ್ಪಲ್ಲವೇ?
ಮಂಗಳ, ತಪ್ಪು ಒಪ್ಪುಗಳ ನಿದರ್ಶನಗಳು ನನ್ನ ಸುದರ್ಶನಕ್ಕೆ ಅಡ್ಡಿಯಾಗಿ ಸಾಯಬೇಡ. ಸುಮ್ಮನೆ ನನಗೆ ಮೈ ಒಪ್ಪಿಸಿ ಆನಂದ ಪಡು. ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನ್ ಮಾಡ್ತೀಯೋ ನೀಚ. ನಿಮ್ಮಂತ ರಾಜಕಾರಣಿಗಳು ನಮ್ಮಂತ ಬಡವರಿಗೆ ಸೇವೆ ಮಾಡುವುದನ್ನು ಬಿಟ್ಟು ಈ ರೀತಿ ಶಿಕ್ಷೆ ಕೊಡೋದು ಸರಿಯಲ್ಲ. ನೀನೇನಾದ್ರೂ ಒಂದು ಹೆಜ್ಜೆ ಇಟ್ಟು ಮುಂದಿಟ್ಟು ಬಂದಿದ್ಯಾ ಆದ್ರೆ ನನ್ನ ಮೈದನ ಬಂದು ನಿನ್ನ ಚೆಂಡನ್ನು ತೆಗಿತಾನೆ, ಎಚ್ಚರಾಗಿರು.
ಚೆಂಡು ಆ ಏಯ್! ನನ್ನ ಚೆಂಡು ತೆಗೆಯುವ ಚಾಮುಂಡಿಯೇ, ಇವನು ಯಾರು? ಪುಂಡರ ಗಂಡ, ನರಕಾಸುರನ ಪ್ರಚಂಡ. ಕಣ್ಣು ಇಟ್ಟಿದ್ದ ನಂದ ಮೇಲೆ ಕರೀತವಲಾರದ ಭೂಪತಿ ಗಂಡುವನು. ಸುಮ್ಮನೆ ನನಗೆ ಮೈ ಒಪ್ಪಿಸುವೆಯೋ, ಇಲ್ಲ ನಿನ್ನ ಪ್ರಾಣ ತೆಗೆಯಲು?
ಪ್ರಾಣ? ಏ ಹುಚ್ಚ ರಾಜಕಾರಣಿ, ಇದು ಗಂಡನಿಗಾಗಿ ಮೀಸಲಾಗಿಟ್ಟ ಎಡೆ. ನಿಮ್ಮಂತ ತೊಡೆ ತೋರಿಸೋ ಭಂಡ ರಾಜಕಾರಣಿಗಲ್ಲ. ನಾನು ಪ್ರಾಣ ಬಿಡ್ತೀನಿ ಹೊರತು ಈ ನನ್ನ ಶೀಲ ನಿನಗೆ ದಕ್ಕಲಾರ್ದು. ನನಗೆ ಪ್ರಾಣ ಮುಖ್ಯವಲ್ಲ, ಶೀಲ ಮುಖ್ಯ. ನೀನು ನಿಜವಾದ ಗಂಡಸಾಗಿದ್ರೆ, ನಿನ್ನಂತ ದಮ್ಮ ಅನ್ನೋದು ಇದ್ದಿದ್ಯಾ ಅಂದ್ರೆ ಹಾಸಕೊಂಡನ.
ಶೀಲ, ಪ್ರಾಣಕ್ಕಿಂತ ಶೀಲ ಮುಖ್ಯವೇ? ಹಾಗಾದರೆ ತಾಳು.
ಪಾಪಿ, ಅಲ್ಲ, ನಾನು ನಿನಗೆ ಏನ್ ಅನ್ಯಾಯ ಮಾಡಿದೆ ಅಂತ ನನಗೆ ಈ ರೀತಿ ಶಿಕ್ಷೆ ಕೊಟ್ಟೆ ನೀನು? ಅಲ್ಲ, ಯಾಕ ನಿನಗೆ ನನ್ನ ಸಂಸಾರದ ಮೇಲೆ ಕಣ್ಣು ಬಿತ್ತು? ಅಲ್ಲ, ನನ್ನ ಗಂಡ ಇವತ್ತಲ್ಲ ನಾಳೆ ಬಂದು ಧರ್ಮದ ನುಡಿಯಾಗಿ ಬೆಂಕಿ ಕಿಡಿಯಾಗಿ ನಿನ್ನ ಪ್ರಾಣವನ್ನ ತೆಗೆದು ಬಿಡಲಾರ ಕಣೋ, ಬಿಡಲಾರ. ಎಲ್ಲಿದ್ದೀಯಾ? ಬೇಗ ಬನ್ನಿ.
ಮಂಗಳ, ಏ ಮಂಗಳ, ಏನೋ ಈ ರೀತಿ ಮಲಗಿದ್ದಾಳಲ್ಲ, ಏನಾಯಿತು? ಮಂಗಳ, ಎದ್ದೇಳು ಮಂಗಳ, ಎದ್ದೇಳು. ನಿನ್ನ ಎದೆಯಲ್ಲಿ ರಕ್ತ ಯಾವ ಪಾಪಿ ನನ್ನ ಮಗ ಹೊಡೆದ ಮಂಗಳ, ಎದ್ದೇಳು ಮಂಗಳ, ಎದ್ದೇಳು. ಏನಾಯಿತು ಮಂಗಳ, ಏನಾಯಿತು ಮಂಗಳ? ಎದ್ದೇಳು ಮಂಗಳ, ಎದ್ದೇಳು. ನಿನ್ನ ಧರ್ಮರಾಜ ಬಂದಿದ್ದಾನೆ ನೋಡು ಮಂಗಳ, ನೋಡು.
ಏನು ಧರ್ಮನಂದನ, ಅವರನ್ನು ಮಾತನಾಡದ ಹಾಗೆ ಮನಸ್ಸಿಗೆ ಬಂದಂತೆ ಗುಂಡು ಹಾಕಿ ಸಾಯಿಸಿ ಈಗ ಮಾತನಾಡುವಂದರೆ ಎಲ್ಲಿ ಮಾತನಾಡುತ್ತಾರೆ ಅವಳು? ಬೀರನ ಸಂಚಿನಿಂದ ಹೊಂಚು ಹಾಕಿ ಇವಳನ್ನು ಕೊಂದ ಕೊಲೆಗಾರ ನೀನು. ಪಿಸಿ ಅರೆಸ್ಟ್ ಮಾಡಿ ಇವನನ್ನು.
ತಮ್ಮ, ನನ್ನ ದೇವತೆಯನ್ನು ನಾನೇ ಕೊಲ್ಲುವೆನೇನು? ಈ ನಿನ್ನಣ್ಣನ ಮೇಲೆ ವಿಶ್ವಾಸವಿಲ್ಲವೇನು ತಮ್ಮ, ವಿಶ್ವಾಸವಿಲ್ಲವೇನು?
ನಿನ್ನ ಮೇಲೆ ಹೇಗೆ ವಿಶ್ವಾಸವಿಡಲಿ ಧರ್ಮರಾಜ? ಮಾಡಿಕೊಂಡ ಮಡದಿಯನ್ನು ಕೊಂದಿ ನನಗೆ ಕೈ ಹಿಡಿಯಬೇಕಾದ ಲಕ್ಷ್ಮಿಯನ್ನು ಬೀರನ ಮಡದಿಯಾಗಿ ತಂದಿ. ಅಂದಾಗ ನಿನ್ನ ಮೇಲೆ ಹೇಗೆ ವಿಶ್ವಾಸವಿಡಲಿ? ನಿಜ ಬರವಾದನ
ತಂದೆಗೆ ಸಮಾನಾಗಿರುವ ನಿನ್ನಣ್ಣನಿಗೆ ಹೊಡಿತೀಯೇನು? ನೀನು ಹೊಡಿ, ನಿನ್ನ ತೃಪ್ತಿ ಆಗುವವರೆಗೆ ಹೊಡಿ ತಮ್ಮ, ತೃಪ್ತಿ ಆಗುವವರೆಗೆ ಹೊಡಿ. ಆದ್ರೆ ಕೊಂದವ ನಾನಲ್ಲ ಬೇಡ ತಮ್ಮ, ಕೊಂದವ ನಾನಲ್ಲ ಬೇಡ, ನಾನಲ್ಲ ಬೇಡ.
ನನಗೆ ಬುದ್ಧಿವಾದ ಹೇಳ್ತೀಯಾ ಕೊಲೆಗಡುಕ?
ಹೊಡಿಬೇಡ ತಮ್ಮ, ಹೊಡಿಬೇಡ. ಬಹಳ ತೋಡಿದ್ರೆ ಮೂರು ಜನ ನೋಡ್ತಾರೋ. ನಿನ್ನ ಅಣ್ಣನ ಮರ್ಯಾದೆ ಬೇಡ ಅಂದ್ರ ನಿನಗೆ ತೃಪ್ತಿ ಆಗುವವರೆಗೆ ಹೊಡಿ ತಮ್ಮ, ತೃಪ್ತಿ ಆಗುವವರೆಗೆ ಹೊಡಿ ತಮ್ಮ. ನಿನ್ನ ಚಿಕ್ಕವನಿದ್ದಾಗ ಹೆಗಲ ಮೇಲೆ ಕುದುರಿಸಿಕೊಂಡು ಸಾಲ ಸೂಲ ಮಾಡಿ ನಿನಗೆ ನೌಕರಿ ಕೊಡಿಸಿದ ತಪ್ಪಿಗೆ ತೃಪ್ತಿ ಆಗುವವರೆಗೆ ಹೊಡೆ ತಮ್ಮ, ತೃಪ್ತಿ ಆಗುವವರೆಗೆ ಹೊಡಿ.
ಬಾಯಿ ಮುಚ್ಚು ಪಾಪಿ. ನನಗೆ ನೌಕರಿ ಕೊಡಿಸಿದವನು ನೀನಲ್ಲ. ನನಗೆ ಓದಲಿಕ್ಕೆ ಹಣ ಕೊಟ್ಟು ನನಗೆ ನೌಕರಿ ಕೊಡಿಸಿದ ನನ್ನ ದಣಿ MLA Veeranagouda.
ಹೌದೇನಪ್ಪ, ನಿನಗೆ ನೌಕರಿ ಕೊಡಿಸಿದು ಆ ವೀರನಗೌಡೆ? ಅದು ಆಯ್ತಪ್ಪ, ಆಯ್ತು.
ಇನ್ನೇನಿದೆ, ಇವಳನ್ನು ಕೊಂದು ನನ್ನ ಅಧಿಕಾರ ಸಂಭ್ರಮವೆಲ್ಲ ಮಣ್ಣೆರಚಿ ಬಿಟ್ಟೆ ನೀನು. ನೀನು ನನ್ನ ಮದುವೆಗೆ ಬರಕೂಡದು. ನನ್ನ ಅತ್ತಿಗೆಯನ್ನು ಕೊಂದ ಕೊಲೆಗಾರ ನೀನು.
ಅಯ್ಯೋ ಶಿವ ಶಿವ, ಎಂತ ಕಠೋರದ ಮಾತನಾಡುತ್ತಿರುವೆ ತಮ್ಮ, ಎಂತ ಕಠೋರದ ಮಾತನಾಡುತ್ತಿರುವೆ.
ದೇವಿ, ನನ್ನ ತಮ್ಮನ ಮಾತುಗಳೇ ನೀನೇ ಸಾಕ್ಷಿ, ನಿನ್ನ ಪಾಲುಗಳೇ ಸಾಕ್ಷಿ. ತಮ್ಮ, ನಿನ್ನ ನುಡಿ ನನ್ನ ನುಡಿ ನನಗೆ ಈ ರೀತಿ ಗತ್ತ ಕೊಡುತ್ತಿದ್ದರೆ ಮುಂದೆ ಧರ್ಮದ ನುಡಿಯಾಗಿ ನಿಮ್ಮನ್ನು ಬೆಂಕಿಯಾಗಿ ಕೊಲ್ಲದೆ ಬಿಡಲಾರದು. ಎಳೆದುಕೊಂಡು ಹೋಗಿ, ನಿಮ್ಮ ನಿಮ್ಮ ಇಚ್ಛೆಯಂತಾಗಲಿ.
ಋಷಿ, ಈ ಶವವನ್ನು ಪಂಚನಾಮೆ ಮಾಡಲು ಆಸ್ಪತ್ರೆಗೆ ತೆಗೆದುಕೊಂಡು ನಡೆಯಿರಿ ಮತ್ತು ಇವನನ್ನು ಸ್ಟೇಷನ್ ಎಳೆದೊಯ್ಯಿರಿ.